ಇಲ್ಲ.
ಮೈ ಮುಟ್ಕೊಂಡು ಮಾತಾಡೋದು ಬೇಕೇನು?
ನೀನ್ ಮುಟ್ಟಂಗಿಲ್ಲ, ನೀನ್ ಮುಟ್ಟಂಗಿಲ್ಲ. ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ.
ಅದೇನಿದೆ ನೋಡು.
ನಿಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್? ನೀನ್ ತಂದಾಕಿದ್ಯೇನೆ?
ನೀನ್ ನನ್ನ
ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ.
ಹೌದಾ? ನೀವು ಮಾನ ಮರ್ಯಾದೆಲಿ ಕೂತಿದ್ದೀರಲ್ಲ.
ಹೌದು. ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ, ನಿನ್ ಮನೇಲಿ ಇಲ್ಲ.
ನಾನು ನನ್ ಗಂಡನ ಮನೇಲಿ ನೀನ್ ಬಂದ್ ಕೂತಿದ್ಯಾ ಬಿಕಾರಿ?
ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು.
ಅಲ್ಲೋ, ನನ್ ಗಂಡನ ಮನೇಲಿ ನೀವು ಕೂತಿರೋದು.
ಏ ಚಪ್ಪರ್ ನೀನು, ಬಿಕಾರಿ ನಾನಲ್ಲ, ಆಯ್ತಾ?
ನೀನು ಚಪ್ಪರ್, ನೀನು ಬಿಕಾರಿ, ನಾನಲ್ಲ. ನೀನ್ ಬಿಕಾರಿ, ನೀನ್ ಚಪ್ಪರು.
ಪಾಪ, ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡಂಗಿಲ್ಲ ಅಷ್ಟೇ,
ಅಲ್ಲೋ, ನನ್ ಕಿಚ್ಚು.
ಯೂಸ್ ಮಾಡಂಗಿಲ್ಲ.
ಏನದು? ಏನಕ್ಕೆ ಏನಕ್ಕೆ?
ಅಡ್ಗೆ ಮಾಡ್ಕೊಂತಾಳಂತೆ, ನಿನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ. ನಮ್ ಹೇಳ್ ತಿನ್ನಕ್ ಹೇಳಿ ಇವಳಿಗೆ.
ನೀನ್ ತಿನ್ನು, ನೀನ್ ತಿಂತಾ ಇದೆಯಲ್ಲ ಈಗ.
ಹಾ, ನೀನ್ ತಿಂತಾರದ್ ನಮ್ ಹೇಲ್ನೆ, ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು.
ಹೌದು, ತಿಂತೀನಿ ತಿಂತೀನಿ. ಏನೀಗ
ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್, ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್, ಅರ್ಥ ಆಗ್ತಾ ಇದ್ಯಾ?
ನಿಮ್ಮ ನೋ ಡ್ಯಾಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು. ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ, ನಿಮ್ಮಪ್ಪನೂ.
ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು, ಅರ್ಥ ಆಯ್ತಾ? ನಾನ್ ತಂದಿರೋ ರೇಷನ್.
ನನ್ ಮನೆ ನನ್ ಮನೆ ನಾನ್
ಏ, ನಿನ್ ಮನೆ ಮೇಲಿದೆ ಹೋಗೆಲೆ ಅಲ್ಲಿ.
ನಿನ್ ಮನೆ ನೀನ್ ನೋಡ್ಕೊಳ್ಳಿ ಹೋಗಿಲೇ, ನಾನೇನು ಮಾಡೋಕ್ಕಾಗಲ್ಲ.
ರೇಷನ್ ಮುಟ್ಟಂಗಿಲ್ಲ ಅವಳು, ರೇಷನ್.
ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡ್ದ್ಲು?
ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ?
ಬಟ್ಟೆ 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 ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
Don't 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 don't. ಅವಳು ಹೊಡೆದಿರೋದಕ್ಕಿದೆ ಅಲ್ಲ ಪ್ರೂಫ್, ನಡಿ. ಇರೋ ಬಟ್ಟೆ ಮುಟ್ಟಿಲ್ಲ ಅಮ್ಮ, ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ, ಬಟ್ಟೆ ಹೊಡೆದಿರೋದಕ್ಕೆ.
ಅಲ್ಲೋ, ನನ್ ಬಟ್ಟೆ ಹಿಡ್ದು ಎಳ್ದ್ಲು ಡ್ಯಾಡಿ, ಹಿಂಗೆ ಹಿಂಗೆ ಎತ್ತದ್ಲು ಬಟ್ಟೆ, ಬಟ್ಟೆ ಎಳ್ದು ಡ್ಯಾಡಿ ಹಿಂಗೆ.
ನಾನ್ ಕೈ ಮಾಡಿಲ್ಲ, ಯಾವಳ ಕೈ ಮಾಡ್ದವಳು ಇವಾಗ?
ನೀ ಕೈ ಮಾಡಿದ್ದು, ನೀನ್ ಬಟ್ಟೆ ಎಳ್ದಿದ್ ನಂದು.
ಏ, ಬಟ್ಟೆ ಎಳ್ದಿಲ್ಲ, ನಾನು ಈ ಬಟ್ಟೆನ ಹೇಳ್ಕೊಂಡಿದ್ದು.
ನೀನ್ ನನ್ ಬಟ್ಟೆ ಸೇರ್ಸಿ ಎತ್ತದೆ, ನನ್ ಬಟ್ಟೆ ಸೇರ್ಸಿ ಎತ್ತದೆ, ನನ್ ಬಟ್ಟೆ ಸೇರ್ ನೀ
ಅಲ್ಲೂ ಇದನ್ನ ಮುಟ್ಟಿದ್ದು ನಾನು, ನನ್ನ ಹತ್ರ ವಿಡಿಯೋ ಇದೆ, ಹೆಂಗ್ ಹೊಡೆದಿದ್ಯಾ, ನಾನೇನ್ ಮುಟ್ಟಿದೀನಿ
ಆಯ್ತು
ಎಳ್ದಿದ್ಯಾ, ನನ್ ಬಟ್ಟೆ
ಅಂತ.
ಆಯ್ತು ಆಯ್ತು, ಸುಮ್ಮನೆ
ಸೇರ್ಸಿ ಎಳ್ದಿದ್ಯಾ, ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ,
ಆಯ್ತಾ? ಆಯ್ತಾ? ಹೊಡೆದಿದ್ಯಾ, ಅನುಭವಿಸ್ತೀಯಾ?
ನನ್ ಬಟ್ಟೆ.
ಇವಾಗ ಆಲ್ರೆಡಿ ಅನ್ಭವ್ಸಕ್ ರೆಡಿ ಇರೋ, ಮಾಡ್ತಾ ಇದೀನಿ.
ಹೋಗು ಹೋಗು.
ಹಾ,
ನಾನ್ ಬರೀ ಬಿಸಿನೀರ್ ಕಾಯಿಸ್ಕೊಂತ ಇದೀನಿ ಡ್ಯಾಡಿ.
ರೇಷನ್ ಎಲ್ಲ ನೀನ್ ಬಂದು ಅಡ್ಗೆ ಮಾಡ್ಕೊಳಂಗಿಲ್ಲ ಇಲ್ಲಿ ಮನೇಲಿ, ಆಯ್ತಾ?
ನಾನ್ ಬಿಸಿನೀರ್ ನಾನ್ ತಗೊಳ್ತಿರೋದು.
ಇರೋ ಇರೋ, ಐತೆ
ಹೋಗೋ. ನಾನ್ ಬಿಸಿನೀರ್ ತಗೊಂತ ಇದೀನಿ ಡ್ಯಾಡಿ ನನ್ ಮನೆಯಲ್ಲಿ.
ಐತೆ. ಕಪ್ಪಾಳಕ್ ಹಾಕ್ತೀಯನೆ, ಕಪಾಳಕ್ ಹಾಕ್ತೀಯಾ?
ನಾನ್ ಕಪಾಳಕ್ ಹಾಕಿಲ್ಲ, ನೀನ್ ನನ್ ಬಟ್ಟೆ ಎತ್ತಿದ್ದು.
ಅಯ್ಯೋ, ಯಾವಳು ಹೊಡ್ದವಳು?
ನೀನ್ ಬಟ್ಟೆ ಯಾಕೆ ಎತ್ತಿದೆ?
ಬಟ್ಟೆ ಮುಟ್ಟೆ ಇಲ್ಲ ನಿಂದು, ನಾನು ಬಟ್ಟೆ ಮುಟ್ಟಿಲ್ಲ.
ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ?
ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ?
ನನ್ ಬಟ್ಟೆ ನೀ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನನ್ ಬಟ್ಟೆ ಎತ್ತಿದ್, ನನ್ ಬಟ್ಟೆ ಯಾಕೆ ಎತ್ತಿದೆ?
ಹೊಡ್ದವಳ್ ನೀನು, ಹೊಡ್ದವಳ್ ನೀನು, ಅನುಭವಿಸ್ತೀಯ. ಮನೆಗ್ ಬಂದ್ ಹೊಡಿದ್ಯಲ್ಲ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ನನ್ ಬಟ್ಟೆ ನೀ ಎತ್ತಿದ್ದು.
ಏ, ಇಂಥದ್ನ ಒಂದು ಸೊಸೆನ್ ಕರ್ಕೊಂಬಂದ್ ಹಿಂಗ ಹಿಂಸೆ ಮಾಡೋದು, ಹಿಂಸೆ ಮಾಡೋದು.
ನಾನ್ ಹೊಡಿತಿಲ್ಲ ಡ್ಯಾಡಿ. ಡ್ಯಾಡಿ ಬೇಕು ಅಂತ ಡ್ಯಾಡಿ, ಡ್ಯಾಡಿ ಮಾತಾಡ್ ಬೇಕು ಅಂತ ಅವಳು ಮಾಡ್ತಿರೋದು ಡ್ಯಾಡಿ.
ಒಂದ್ ಸೊಸೆನ್ ಕರ್ಕೊಂಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ?
ರೆಕಾರ್ಡಿಂಗ್
ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ?
ಡ್ಯಾಡಿ, ಸುಮ್ಮನೆ ಮಾತಾಡ್ಬೇಕು ಅಂತ ಅವ್ಳು
ಸಾಯಿಸ್ಬೇಕು ಅನ್ಕೊಂಡಿದೀರಾ? ಒಂದ್ ಹೆಣ್ಣು ಕರ್ಕೊಂಬಂದ್ ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ, ಹಿಂಗೆಲ್ಲ ಒಡ್ಸ್ಕೊಂಡು.
ಡ್ಯಾಡಿ ನೋಡ್, ಬೇಕು ಅಂತ ಮಾಡ್ತಿರೋದು.
ಆ ನಿಮ್ಗೂ ಒಂದ್ ಮಗಳಿಲ್ವಾ?
ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು.
ಅಯ್ಯೋ ಪಾಪ, ನೀನೇನ್ ಮಾಡ್ತಾ ಇದೀಯಾ?
ನೀನ್ ಯಾಕೆ ನನ್ ಬಟ್ಟೆ ಎತ್ತದೆ?
ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ.
ಬಾ, ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು. ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ? ನೀನ್ ನನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ?
ನಿನ್ ಬಟ್ಟೆ ಟೀ ಶರ್ಟ್ ಎತ್ತದ್ ನಾನು.
ನೀ ಮತ್ತೆ ಎತ್ತಿಲ್ವಾ ನೀನು?
ಏ, ನನ್ನ ಹತ್ರ ವಿಡಿಯೋ ಇದೆ, ಆಯ್ತಾ?
ಈಗ ಬಿಚ್ಚಿದೇನಕ್ಕೆ ನೀನ್ ಯಾಕೆ ಎತ್ತದೆ? ಆಯ್ತ್, ನೀನ್ ಬಟ್ಟೆ ಎತ್ತಿದ್ದಕ್ಕೆ ನಾನು ಎತ್ತಿದ್ದು.
ಕೈ ಎತ್ತದೆ ಯಾವಳು, ಯಾವಳ ಕಪಾಳಕ್ ಹಾಕಿದ್ದು, ಯಾವಳ ಕಪಾಳಕ್ ಹಾಕಿದ್ದು, ಯಾವ ನಾಯಿ ಕಪಾಳಕ್ ಹಾಕಿದ್ ನನ್ಗೆ?
ನೀನ್ ನನ್ಗೆ ಹೊಡೆದಿ ತಗ್ದಿದ್ದಕ್ಕೆ, ನೀನ್ ನನ್ ಹೊಡೆದ ಕಡೆ, ನೀನ್ ನನ್ ಮಾಡಿದ ಕಡೆ, ನೀನ್ ನನ್ ಬಟ್ಟೆ ಎತ್ತದೆ.
ಹೌದಾ? ಹೌದಾ?
ನೀನ್ ಇವಾಗ ಯಾಕೆ ಹೇಳಿದೆ? ಇವಾಗ ಯಾಕೆ ಹೊಡೆದೆ? ಇವಾಗ
ಮತ್ತೆ ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ ತಳ್ದಿಲ್ದೆ ಇನ್ನೇನೆ ಮತ್ತೆ ನಾನು ನಿಂತರ ಹೊಡ್ದಾಕ್ತಾ ಇಲ್ಲ
ನೀನ್ ನನ್ಗೆ ಹೊಡೆದಿದೆ,
ಸುಮ್ಮನೆ ಸುಮ್ಮನೆ
ನನ್ನ.
ನೀನ್ ನನ್ಗೆ ಹೊಡೆದಿರೋದು,
ಸುಮ್ಮನೆ.
ಸಾಯಿಸ್ತೇನೆ, ಸಾಯಿಸ್ತೇನೆ ನನ್ನ.
ನೀನ್ ನನ್ಗೆ ಮಾಡ್ತಿರೋದು, ನೀನ್ ಹಂಗ್ ಮಾಡ್ತಿರೋದು.
ಸಾಯ್ಸೆ, ಬಾರೆ ನೋಡೋಣ, ಬಾರೆ ಲೈ.
ನೀನ್ ನೋಡು, ನೀನ್ ಮಾಡ್ತಿರೋದು, ನೀನ್ ನನ್ ಬಟ್ಟೆ ಎತ್ತಿದ್ದು.
Wait, wait, wait. See there, see there, see there, see there. He is coming, see.
ಅಲ್ಲೋಡ, ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ.
ಡ್ಯಾಡಿ ಹೊಡಿತಿಲ್ಲ,
ಹಾ,
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ, ವಿಡಿಯೋ ಇದೆಯಲ್ಲ,
ಬರ್ತಿರೋದು, ನೀನ್ ಮಾಡ್ತಿರೋದು. ಹಾ,
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು, ಆ ವಯಸ್ಸಿಗೆ
ಬಾ ಬಾ
ನೀನ್ ಯಾಕೆ ಬಟ್ಟೆದಕ್ಕೆ? ನೀನ್ ನನ್ ಬಟ್ಟೆ ಯಾಕೆ ಎತ್ತಿದೆ?
ಮರ್ಯಾದಿಲ್ಲ ಬಿಡು, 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 ಬಿಡು.
ಯಾಕೆ ಬಟ್ಟೆ ಎತ್ತಿದೆ?
ಬಾಯಿಲಿ, ಬಾಯಿಲಿ, ಬಿಡು.
ನೀನ್ ಮೂರ್ ಬಿಟ್ಟು ನನ್ ಬಟ್ಟೆ ಯಾಕೆ ಬಿಚ್ಚಿದೆ?
ವೇಟ್, ವೇಟ್.
ನನ್ ಬಟ್ಟೆ ಯಾಕೆ ಬಿಚ್ತಾ ಇದೀಯಾ?
ನೋಡಲಿ, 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 ರೆಕಾರ್ಡ್ ಮಾಡಾಕು.
ಯಾಕೆ ನನ್ ಬಟ್ಟೆ ಬಿಚ್ತಾ ಇದೀಯಾ? ನೀನ್ ಯಾಕೆ ಬಟ್ಟೆ ಬಿಚ್ತಾ ಇದೀಯಾ?
ವಯಸ್ಸಿಗೆ ಮರ್ಯಾದಿಲ್ಲ ಅವ್ರಿಗೆ, ಬಿಡು.
ಮಾಡಿದೀನಿ
ಡ್ಯಾಡಿ ಏನ್ ಮಾಡ್ದೆ
ಹೊಡೆಯಕ್
ಮಾಡಿದೀನಿ.
ಡ್ಯಾಡಿ? ನೀನ್
ಬರ್ತಾರಲ್ಲ.
ನಡಿ, ಇವ್ರೆ, ನಾನು ಹೋಗ್ತೀನಿ, ನಿಮಿಷ
ಬರ್ತಾ ಇದೀಯಾ? ಎಲ್ಲಿ ಹೊಡಿತಾ ಇದಾರೆ?
You go, you go.
ನಾನು ಹೋಗ್ತೀನಿ.
ಹೋಗ್ ಹೋಗ್.
ಸ್ಲ್ಯಾಪ್ ಮಾಡಿದಾರಮ್ಮ. ಹೋಗಿ, ಏ ಹೋಗಿ, ಆಯ್ತು, ಹೋಗ್ ಹೋಗಿ.
ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು. ನೀನ್ ಹೆಂಗ್ ನನ್ ಕರ್ಕಿ ಅಂತೀಯಾ?
ಹೆಂಗೆ ಹೊಡೆದೆ ನೀನು?
ನೀನ್ ಹೆಂಗ್ ಕರ್ಕಿ? ನೀನ್ ಅವಳು ಬಟ್ಟೆ ಎತ್ತದ್ಲು ಕಣೋ, ಬಟ್ಟೆ ಕಿತ್ತ ಎತ್ತದ್ಲು ಕಣೋ.
ಏಯ್, ಮುಚ್ಚು ಬಾಯಿ. ಅಸಹ್ಯವಾಗಿ ಮಾತಾಡ್ಬೇಡ. ನೀನೆಲ್ಲ ಬಿಟ್ಟು ನಿಂತಿದ್ಯಾ, ಅದೆಲ್ಲ ಗೊತ್ತಾಗ್ತಿದೆ.
ನೀನ್ ಅಸಹ್ಯವಾಗಿ ಮಾತಾಡ್ಬೇಡ. ನೀನ್ ರಶ, ಅವಳು ಬಟ್ಟೆ ಎತ್ತದ್ಲು. ನಿನ್ ಅಕ್ಕ ನಾನು.
ತಿನ್ನಕ್ ಹಾಕ್ಬಿಟ್ಟು ಬರ್ತಾಳೆ.
ಅಲ್ಲ, ಎಲ್ಲ ಬಿಟ್ಟು ನಿಂತಿರೋದು ಅದೆಲ್ಲ ಗೊತ್ತಾಗ್ತಿದೆ ನನಗೆ.
ಬಟ್ಟೆ ಕಿತ್ತ ಎತ್ತಿದಕ್ಕೆ, ಬಟ್ಟೆ ಕಿತ್ತ ಎತ್ತದ್ಲು ರಶ.
ಹಾ, ಹೋಗೆ, ಸುಮ್ನೆ ಅಸಹ್ಯವಾಗಿ ಮಾತಾಡ್ಬೇಡ.
ರಶ, ನಿನ್ ಮೇಲೆ ಆಣೆ ಇಡ್ತೀನಿ ನಾನು,
ಏಯ್ ಮುಚ್ಚೆ
ನೋಡು,
ಸುಳ್ಳು ಹೇಳ್ಬೇಡ.
ಬಾಯಿ. ನಾನು ಮಾಡಿದ್ದೇನು ಅಂತ ಚೆನ್ನಾಗ್
ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ ಸರಿ ಸರಿ, ಹೋಗ್ ಹೋಗ್.
ಗೊತ್ತಿದೆ. ಹಲೋ,
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು?
ಯಶ ಮನೆಯೊಳಗ್ ಬಂದಿಲ್ಲ,
ಏಯ್, ಮನೆಯೊಳಗೆ ಎಲ್ಲಿದೆ ನೀನು? ಮತ್ತೆ ನೀನು ಎಲ್ಲಿದೆ ನೀನು? ನಮ್ಮ ಮನೆಗೆ ಬಂದ್ಬಿಟ್ಟು ನನಗೆ ಹೊಡಿತಿದ್ಯಾ ನೀನು?
ಕಿರ್ಚ್ಬೇಡ ನೀನು, ಹೋಗ್.
ಎರಡೆರಡು ಬಾರ್ ಮುಂದೆನೆ, ಇಲ್ಲೇ ಮುಂದೆ ನಿಂತ್ಕೊಂಡು ನಮ್ಮನೆ ಅಂತ ಹೇಳಿ ಹೊರಗಡೆ ಹಾಕ್ತಾ ಇದ್ದಾಳೆ ಸರ್.
ಎರಡ? ಏ ಸುಳ್ಳು
ದಯವಿಟ್ಟು ಬರ್ತೀರಾ ಸರ್ ಇಲ್ಲಿ?
ಹೊಡೆದಿರೋದು ಪ್ರೂಫ್ ಇದೆ, ಮಕ್ಕಳಲ್ಲಿ ಊದಿರೋದಲ್ಲಿ ಮಕ್ಕ ಹೊಡೆದ್ಬಿಡ್ತೀನಿ ನಿನಗೆ.
ಯಶ, ಹೊಡ್ದಿದೆ. ಏನೋ ಮಾಡ್ತೀಯಾ?
ಹೋಗ್ಬೇಡ, ಬೇಡ, ಗದೆ ಇಲ್ಲಿ ಅವ್ರ ಗದೆ
ಏನೋ ಮಾಡ್ತೀಯಾ? ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಏನ?
ಬೇಕಾಗಿರೋದು. ಇರು ಇರು, ಬಂದಲ್ಲಿ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಅವನು ಹೊಡಿಯಕ್ ಬಂದಿದ್ ನನಗೆ.
ಇಲ್ಲ, ನೀನ್ ಮುಟ್ಟಂಗಿಲ್ಲ, ನೀನ್ ಮುಟ್ಟಂಗಿಲ್ಲ.
ಮೈ ಮುಟ್ಕೊಂಡ್ ಮಾತಾಡೋದ್ ಬೇಕೇನು?
ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ.
ಅದು ಏನಿದೆ ನೋಡು.
ನಿಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್? ನೀನ್ ತಂದಾಕಿದ್ಯೇನೆ?
ನೀನ್ ನನ್
ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ.
ಹೌದಾ? ನೀವು ಮಾನ ಮರ್ಯಾದೆಲಿ ಕೂತಿದ್ದೀರಲ್ಲ.
ಹೌದು. ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ, ನಿನ್ ಮನೇಲಿ ಇಲ್ಲ.
ನಾನು ನನ್ ಗಂಡನ ಮನೇಲಿ ನೀನ್ ಬಂದ್ ಕೂತಿದ್ಯಾ ಬಿಕಾರಿ?
ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು.
ಅಲ್ಲೋ, ನನ್ ಗಂಡನ ಮೇಲೆ ನೀವು ಕೂತಿರೋದು.
ಏ ಚಪ್ಪರ್ ನೀನು, ಬಿಕಾರಿ ನಾನಲ್ಲ, ಆಯ್ತಾ?
ನೀನು ಚಪ್ಪರ್, ನೀನು ನೀನ್ ಬಿಕಾರಿ, ನಾನಲ್ಲ. ನೀನ್ ಬಿಕಾರಿ, ನೀನ್ ಚಪ್ಪರು.
ಪಾಪ, ಯೂಸ್ ಮಾಡಂಗಿಲ್ಲ, ಯೂಸ್ ಮಾಡಂಗಿಲ್ಲ ಅಷ್ಟೇ,
ಅಲ್ಲೋ, ನನ್ ಕಿಚ್ಚು.
ಯೂಸ್ ಮಾಡಂಗಿಲ್ಲ.
ಏನದು? ಏನಕ್ಕೆ ಏನಕ್ಕೆ?
ಅಡ್ಗೆ ಮಾಡ್ಕೊಂತಾಳಂತೆ, ನಿನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ. ನಮ್ ಹೇಳ್ ತಿನ್ನಕ್ ಹೇಳಿ ಇವಳಿಗೆ.
ನೀನ್ ತಿನ್ನು, ನೀನ್ ತಿಂತಾ ಇದೆಯಲ್ಲ ಈಗ.
ಹಾ, ನೀನ್ ತಿಂತಾರದ್ ನಮ್ ಹೇಲ್ನೆ, ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು.
ಹೌದು, ತಿಂತೀನಿ ತಿಂತೀನಿ. ಏನೀಗ
ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ನು, ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ನು, ಅರ್ಥ ಆಗ್ತಾ ಇದ್ಯಾ?
ನಿಮ್ಮ ನೋ ಡ್ಯಾಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು. ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ, ನಿಮ್ಮಪ್ಪನೂ.
ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು, ಅರ್ಥ ಆಯ್ತಾ? ನಾನ್ ತಂದಿರೋ ರೇಷನ್ನು.
ನನ್ ಮನೆ, ನನ್ ಮನೆ, ನಾನ್
ಏ, ನಿನ್ ಮನೆ ಮೇಲಿದೆ ಹೋಗೆಲೆ, ಅಲ್ಲಿ
ನಿನ್ ಮನೆ ನೀನ್ ನೋಡ್ಕೊಳ್ಳಿ ಹೋಗಿಲೇ, ನಾನೇನು ಮಾಡಕ್ಕಾಗಲ್ಲ.
ರೇಷನ್ ಮುಟ್ಟಂಗಿಲ್ಲ ಅವಳು. ರೇಷನ್
ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡ್ದ್ಲು ಬಟ್ಟೆ?
ಯಾಕೆ ಹೊಡಿತಿದ್ಯಾ ಏನಕ್ಕೆ?
ಬಟ್ಟೆ ಬಟ್ಟೆ ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
ಅವಳು ಹೊಡೆದಿರೋದಕ್ಕಿದೆಯಲ್ಲ ಪ್ರೂಫ್, ನಡಿ. ಇರೋ ಬಟ್ಟೆ ಮುಟ್ಟಿಲ್ಲ ಅಮ್ಮ, ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ, ಬಟ್ಟೆ ಹೊಡೆದಿರೋದಕ್ಕೆ.
ಅಲ್ಲೋ, ನನ್ ಬಟ್ಟೆ ಹಿಂಗ್ ಎಳ್ದ್ಲು ರೆಡಿ, ಹಿಂಗೆ ಹಿಂಗೆ ಎತ್ತದ್ಲು ಬಟ್ಟೆ, ಬಟ್ಟೆ ಎಳ್ದು ರೆಡಿ ಹಿಂಗೆ.
ನಾನ್ ಕೈ ಮಾಡಿಲ್ಲ, ಯಾವಳ ಕೈ ಮಾಡ್ದವಳು ಇವಾಗ?
ನೀ ಕೈ ಮಾಡಿದ್ದು, ನೀನ್ ಬಟ್ಟೆ ಎಳ್ದಿದ್ ನಂದು.
ಏ, ಬಟ್ಟೆ ಎಳ್ದಿಲ್ಲ, ನಾನು ಈ ಬಟ್ಟೆನ ಹೇಳ್ಕೊಂಡಿದ್ದು.
ನೀನ್ ನನ್ ಬಟ್ಟೆ ಸೇರ್ಸಿ ಎತ್ತದೆ, ನನ್ ಬಟ್ಟೆ ಸೇರ್ಸಿ ಎತ್ತದೆ, ನನ್ ಬಟ್ಟೆ ಸೇರ್ ನೀ
ಹಲ್ಲು ಇದನ್ನ ಮುಟ್ಟಿದ್ದು ನಾನು, ನನ್ನ ಹತ್ರ ವಿಡಿಯೋ ಇದೆ, ಹೆಂಗ್ ಹೊಡೆದಿದ್ಯಾ, ನಾನ್ ಹೆಂಗ್ ಮುಟ್ಟಿದೀನಿ
ಆಯ್ತು,
ಎಳ್ದಿದ್ಯಾ, ನನ್ ಬಟ್ಟೆ
ಅಂತ.
ಆಯ್ತು, ಆಯ್ತು, ಸುಮ್ಮನೆ
ಸೇರ್ಸಿ ಎಳ್ದಿದ್ಯಾ, ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ,
ಆಯ್ತಾ? ಆಯ್ತಾ? ಹೊಡೆದಿದ್ಯಾ, ಅನುಭವಿಸ್ತೀಯಾ?
ನನ್ ಬಟ್ಟೆ.
ಇರೋ.
ಇವಾಗ ಆಲ್ರೆಡಿ ಅನುಭವ್ಸಕ್ ರೆಡಿ ಇರೋ, ಮಾಡ್ತಾ ಇದೀನಿ.
ಹೋಗು ಹೋಗು.
ಹಾ,
ನಾನ್ ಬರೀ ಬಿಸಿನೀರ್ ಕಾಯಿಸ್ಕೊಂತ ಇದೀನಿ ರೆಡಿ.
ರೇಷನ್ ಎಲ್ಲ ನೀನ್ ಬಂದು ಅಡ್ಗೆ ಮಾಡ್ಕೊಳಂಗಿಲ್ಲ ಇಲ್ಲಿ ಮನೇಲಿ, ಆಯ್ತಾ?
ನಾನ್ ಬಿಸಿನೀರು, ನಾನ್ ಬಿಸಿನೀರ್ ನಾನ್ ತಗೊಳ್ತಿರೋದು.
ಇರೋ ಇರೋ, ಐತೆ.
ಹೋಗು.
ನಾನ್ ಬಿಸ್ನೀರ್ ತಗೊಂತ ಇದೀನಿ ಡ್ಯಾಡಿ ನನ್ ಮನೆಯಲ್ಲಿ.
ಐತೆ. ಕಪಾಳಕ್ ಹಾಕ್ತೀಯನೆ? ಕಪಾಳಕ್ ಹಾಕ್ತೀಯಾ?
ನಾನ್ ಕಬ್ಬಳಕ್ ಹಾಕಿಲ್ಲ, ನೀನ್ ನನ್ ಬಟ್ಟೆ ಎತ್ತಿದ್ದು.
ಅಯ್ಯೋ, ಯಾವ ಹೊಡ್ದವಳು?
ನೀನ್ ಬಟ್ಟೆ ಯಾಕೆ ಎತ್ತಿದೆ?
ಬಟ್ಟೆ ಮುಟ್ಟೇ ಇಲ್ಲ ನಿಂದು ನಾನು.
ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ?
ಬಟ್ಟೆ ಮುಟ್ಟಿಲ್ಲ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ?
ನನ್ ಬಟ್ಟೆ ನೀ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನನ್ ಬಟ್ಟೆ ಎತ್ತಿದ್, ನನ್ ಬಟ್ಟೆ ಯಾಕೆ ಎತ್ತಿದೆ?
ಹೊಡ್ದೋಳ್ ನೀನು, ಹೊಡ್ದೋಳ್ ನೀನು, ಅನುಭವಿಸ್ತೀಯ. ಮನೆಗ್ ಬಂದ್ ಹೊಡಿತೀಯಲ್ಲ, ಮನೆಗ್ ಬಂದ್ ಹೊಡಿತಾ
ನನ್
ಬಾಮ.
ಇದೆಯಲ್ವಾ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ಬಟ್ಟೆ ನೀ ಎತ್ತಿದ್ದು.
ಏ, ಈ ಇಂಥದ್ನ ಒಂದು ಸೊಸೆನ್ ಕರ್ಕೊಂಡ್ ಬಂದ್ ಹಿಂಗ ಹಿಂಸೆ ಮಾಡೋದು, ಹಿಂಸೆ ಮಾಡೋದು.
ನಾನ್ ಹೊಡಿತಿಲ್ಲ ಡ್ಯಾಡಿ. ಡ್ಯಾಡಿ ಬೇಕು ಅಂತ, ಡ್ಯಾಡಿ ಡ್ಯಾಡಿ ಮಾತಾಡ್ ಬೇಕು ಅಂತ ಅವಳು ಮಾಡ್ತಿರೋದು.
ಒಂದ್ ಸೊಸೆನ್ ಕರ್ಕೊಂಡ್ ಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ?
ಡ್ಯಾಡಿ ರೆಕಾರ್ಡಿಂಗ್
ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ?
ಡ್ಯಾಡಿ ಸುಮ್ಮನೆ ಮಾತಾಡ್ಬೇಕು ಅಂತ ಅವ್ಳು
ಸಾಯಿಸ್ಬೇಕು ಅನ್ಕೊಂಡಿದೀರಾ? ಒಂದ್ ಹೆಣ್ಣು ಕರ್ಕೊಂಡ್ ಬಂದ್ ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ, ಹಿಂಗೆಲ್ಲ ಒಡ್ಸ್ಕೊಂಡು.
ಡ್ಯಾಡಿ ನೋಡ್, ಬೇಕು ಅಂತ ಮಾಡ್ತಿರೋದು.
ಆ ನಿಮ್ಗೂ ಒಂದ್ ಮಗಳಿಲ್ವಾ?
ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು.
ಅಯ್ಯೋ ಪಾಪ, ನೀನೇನ್ ಮಾಡ್ತಾ ಇದೀಯಾ?
ನೀನ್ ಯಾಕೆ ನನ್ ಬಟ್ಟೆ ಎತ್ತದೆ?
ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ.
ಬಾ, ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು. ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ? ನೀನ್ ನನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ?
ನಿನ್ ಬಟ್ಟೆ ಟೀ ಶರ್ಟ್ ಎತ್ತದ್ ನಾನು.
ನೀ ಮತ್ತೆ ಎತ್ತಿಲ್ವಾ ನೀನು?
ಏಯ್, ನನ್ನ ಹತ್ರ ವಿಡಿಯೋ ಇದೆ ಆಯ್ತಾ?
ಈಗ ಬಿಚ್ಚಿದೇನಕ್ಕೆ? ನೀನ್ ಯಾಕೆ ಎತ್ತದೆ? ಆಯ್ತ್, ನೀನ್ ಬಟ್ಟೆ ಎತ್ತಿದ ನಾನು ನೀನ್ ನನ್ಗೆ ಹೊಡೆದಿದ್ದು ಅದ್ದಿದ್ದಕ್ಕೆ, ನೀನ್ ನನ್ ಹೊಡೆದ ಕಡೆ, ನೀನ್ ನನ್ ಮಾಡಿದ ಕಡೆ, ನೀನ್ ನನ್ ಬಟ್ಟೆ ಎತ್ತದೆ.
ಕೈ ಎತ್ತದೆ ಯಾವಳು? ಯಾವಳ ಕಪಾಳಕ್ ಹಾಕಿದ್ದು? ಯಾವಳ ಕಪಾಳಕ್ ಹಾಕಿದ್ದು? ಯಾವ ನಾಯಿ ಕಪಾಳಕ್ ಹಾಕಿದ್ ನನಗೆ? ಹೌದಾ? ಹೌದಾ?
ನೀನ್ ಇವಾಗ ಯಾಕೆ ಹೇಳಿದೆ? ಇವಾಗ ಯಾಕೆ ಹೊಡೆದೆ? ಇವಾಗ
ಮತ್ತೆ ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ ತಳ್ದಿಲ್ದೆ ಇನ್ನೇನೆ ಮತ್ತೆ ನಾನು ನಿಂತರ ಹೊಡ್ದಾಕ್ತಾ ಇಲ್ಲ
ನೀನ್ ನನ್ಗೆ ಹೊಡೆದಿದೆ,
ಸುಮ್ಮನೆ ಸುಮ್ಮನೆ
ನನ್ನ.
ನೀನ್ ನನ್ಗೆ ಹೊಡೆದಿರೋದು,
ಸುಮ್ಮನೆ ಸುಮ್ಮನೆ.
ಸಾಯಿಸ್ತೇನೆ, ಸಾಯಿಸ್ತೇನೆ ನನ್ನ, ಸಾಯಿಸ್ತೆ.
ನೀನ್ ನನ್ಗ್ ಮಾಡ್ತಿರೋದು, ನೀನ್ ನನ್ ಮಾಡ್ತಿರೋದು.
ಬಾರೆ ನೋಡೋಣ, ಬಾರೆ ಲೈ.
ನೀನ್ ನೋಡು, ನೀನ್ ಮಾಡ್ತಿರೋದು, ನೀನ್ ನನ್ ಬಟ್ಟೆ ಎತ್ತಿದ್ದು.
Wait, wait, wait. See there, see there, see there, see there. He is coming, see.
ಅಲ್ಲೋಡ, ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ.
ಡ್ಯಾಡಿ ಹೊಡಿತಿಲ್ಲ,
ಹಾ,
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ, ವಿಡಿಯೋ ಇದೆಯಲ್ಲ,
ಬರ್ತಿರೋದು, ನೀನ್ ಮಾಡ್ತಿರೋದು. ಹಾ,
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು, ಆ ವಯಸ್ಸಿಗೆ
ಬಾ ಬಾ.
ನೀನ್ ಯಾಕೆ ಬಟ್ಟಿದಕ್ಕೆ?
ಮರ್ಯಾದಿಲ್ಲ ಬಿಡು, ಬಿಡು ಬಿಡು ಬಿಡು.
ನೀನ್ ನನ್ ಬಟ್ಟೆ ಯಾಕೆ ಎತ್ತಿದೆ? ಯಾಕೆ ಬಟ್ಟೆ ಎತ್ತಿದೆ?
ಬಾಯ್ಲಿ ಬಾಯ್ಲಿ ಬಿಡು.
ನೀನ್ ಮೂರ್ ಬಿಟ್ಬಿದೆ, ನನ್ ಬಟ್ಟೆ ಯಾಕೆ ಬಿಚ್ಚಿದೆ?
ವೆಯ್ಟ್.
ನನ್ ಬಟ್ಟೆ ಯಾಕೆ ಬಿಚ್ತಾ ಇದೀಯಾ?
ನೋಡಲಿ ನೋಡಲಿ ನೋಡಲಿ, ರೆಕಾರ್ಡ್ ಮಾಡಾಕು.
ಯಾಕೆ ನನ್ ಬಟ್ಟೆ ಬಿಚ್ತಾ ಇದೀಯಾ? ನೀನ್ ಯಾಕೆ ಬಟ್ಟೆ ಬಿಚ್ತಾ ಇದೀಯಾ?
ವಯಸ್ಸಿಗೆ ಮರ್ಯಾದಿಲ್ಲ ಅವ್ರಿಗೆ ಬಿಡು.
ಮಾಡಿದೀನಿ
ಡ್ಯಾಡಿ ಏನ್ ಮಾಡ್ದೆ
ಹೊಡೆಯಕ್
ಮಾಡಿದೀನಿ.
ಡ್ಯಾಡಿ? ನೀನ್
ಬರ್ತಾರಲ್ಲ.
ರೆಡಿ ಇರು, ನಾನು ಹೋಗ್ತೀನಿ, ನಿಮಿಷ
ಬರ್ತಾ ಇದೀಯಾ? ಎಲ್ಲಿ ಹೊಡಿತಾ ಇದಾರೆ?
You go, you go.
ನಾನು ಹೋಗ್ತೀನಿ.
ಹೋಗ್ ಹೋಗ್.